Hello friends, welcome to my channel. ನಿಮಗೋಸ್ಕರ ಈ ಒಂದು ಆನಿಯನ್ ಜ್ಯೂಸನ್ನು ಹೆಂಗೆ ರೆಡಿ ಮಾಡೋದು ಅಂತ ಇವತ್ತು ತೋರ್ಸಾಕತ್ತೀನಿ. ಯಾಕಪ್ಪ ಅಂತಂದರೆ ನಿಮಗೂ ಕೂಡ ಆಸೆ ಇರುತ್ತಲ್ಲ, ಉದ್ದ ಕೂದಲು ಬೇಕು ಮತ್ತು ಹೇರ್ ಸ್ಟೈಲ್ ಮಾಡಬೇಕು. ಎಲ್ಲ ಎಲ್ಲರೂ ಉದ್ದ ಕೂದಲು ನೋಡಿದಾಗಲೆಲ್ಲ ನಿಮ್ಗೆ ಅನ್ನಿಸ್ತಾ ಇರ್ತೈತಿ, ನಮಗೆ ಉದ್ದ ಕೂದಲಿಲ್ಲ ಅನ್ನೋ ಫೀಲ್ ನಿಮಗೆ ಬರ್ತಾ ಇರ್ತದೆ. ಹಾಗಾಗಿ ಈ ಒಂದು ರೆಮಿಡಿನ ನೀವು ಯೂಸ್ ಮಾಡಿದರೆ ನಿಮ್ಮ ಕೂದಲೂ ಸಹ ಉದ್ದವಾಗಿ ಬೆಳೆ ಬೆಳೆದ್ರಲ್ಲಿ ಹೆಲ್ಪ್ ಆಗುತ್ತೆ. ಸುಂದರವಾಗಿ, ಸ್ಮೂತಾಗಿ, ದಟ್ಟವಾಗಿ, ಉದ್ದವಾಗಿ, ದಪ್ಪ ಆಗಿ, ನ್ಯಾಚುರಲ್ ಆಗಿ ಬೆಳಿಬೇಕು ಅಂತ ಅಂದರೆ ಈ ಒಂದು ಆನಿಯನ್ ಜ್ಯೂಸ್, ಉಳ್ಳಾಗಡ್ಡಿ ಜ್ಯೂಸನ್ನು ರೆಡಿ ಮಾಡಿಕೊಂಡು ಈ ರೀತಿ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ರಸನ ನೀವು ರೆಡಿ ಮಾಡಿಕೊಂಡು ಹಚ್ಕೊಂಡ್ರೆ ಮಂತಲ್ಲಿ ಅಂದರೆ ಒಂದು ತಿಂಗಳಲ್ಲಿ ಎರಡು ಸಾರಿ ಆದರೂ ನೀವು ಇದನ್ನು ಹಚ್ಕೊಳ್ತಾ ಇದ್ದರೆ ನಿಮ್ಮ ಒಂದು ಹೇ ಕೂದಲ ಒಂದು ಬೆಳವಣಿಗೆ ಸಿಕ್ಕಾಪಟ್ಟೆ ಆಗ್ತದೆ. ಇದನ್ನು ನಾನು ಕೂಡ ಯೂಸ್ ಮಾಡ್ತೀನಿ, ಹೀಗಾಗಿ ಇದರ ರಿಸಲ್ಟ್ ಚಲೋ ಇದೆ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಾಕತ್ತೀನಿ. ಇದು ಈ ಒಂದು ರೆಮಿಡಿನ ನೀವು ಯೂಸ್ ಮಾಡಿ, ಈ ಒಂದು ಟಿಪ್ಸ್ನನ್ನು ನಿಮಗೆ ಯೂಸ್ ಮಾಡಿ ನೀವೇ ನನಗೆ ಕಮೆಂಟ್ ಮಾ ಮುಖಾಂತರ ಹೇಳ್ತೀರಾ. ಜಸ್ಟ್ ಫಿಫ್ಟೀನ್ ಡೇಸ್ಗೆ ಒಮ್ಮೆ ನೀವು ಇದನ್ನು ಯೂಸ್ ಮಾಡಿ, ಇಲ್ಲ ರಿಸಲ್ಟ್ ನಿಮಗೆ ಫಾಸ್ಟಾಗಿ ಬೇಕಾಗಿತ್ತಪ್ಪ ಅಂತಂದರೆ ವೀಕಲ್ಲಿ ಒನ್ ಟೈಮ್ ಕರೆಕ್ಟ್ ವೀಕಲ್ಲಿ ಒನ್ ಟೈಮ್ ನೀವು ಯೂಸ್ ಮಾಡಿ ನೋಡಿ, ಇದರ ರಿಸಲ್ಟ್ ಫಾಸ್ಟಾಗಿ ಗೊತ್ತಾಗುತ್ತೆ. ಹೇರ್ಸ್ ಲೆಂತ್ ಮತ್ತು ಬ್ಲ್ಯಾಕಿ ಶೈನಿ ಮತ್ತು ಹೇರ್ಸ್ ಹೆಲ್ದಿಯಾಗಿ ಇರುತ್ತೆ. ಈ ಒಂದು ಹೇರ್ ಗ್ರೋತನ್ನು ನಾವು ಪಡ್ಕೋಬೇಕು ಅಂತಂದರೆ ನೋಡಿದ್ರಲ್ಲ ಆನಿಯನ್ನ ನಾನು ಯಾವ ರೀತಿ ರಸ ರಸವನ್ನು ತಕ್ಕೊಂಡೆ, ಅದಕ್ಕೆ ನಾನು ವಿಟಮಿನ್ ಇ ಮತ್ತು ಲೆಮನ್ ಜ್ಯೂಸನ್ನು ಹಾಫ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಬೇಕಾದರೆ ಅಲೋವೆರಾ ಕೂಡ ಸೇರಿಸ್ಬೋದು, ಇಲ್ಲಪ್ಪ ಅಂತ ಅಂದರೆ ಜೇನುತುಪ್ಪ ಅನ್ನು ಕೂಡ ಶೇ ಸೇರಿಸ್ಬೋದು ಇದರಲ್ಲಿ. ಇದನ್ನು ಎಲ್ಲವನ್ನು ಸೇರಿಸ್ಕೊಂಡು ನೀಟಾಗಿ ಅದನ್ನು ಮಿಕ್ಸಪ್ ಮಾಡಿ ನಮ್ಮ ಕೂದಲ ಸ್ಕಾಲ್ಪನ್ನು ಈ ರೀತಿ ಡಿವೈಡ್ ಮಾಡಿ ಹಚ್ತಾ ನೀವು ಒಂಚೂರು ಮಸಾಜ್ ಕೊಡಬೇಕು. ನಾನಿಲ್ಲಿ ಮಸಾಜ್ ಮಾಡೋದನ್ನು ಸ್ಕಿಪ್ ಮಾಡಿಕೊಂಡೆ, ಆಮೇಲೆ ಆನಂತರ ಮರ್ತೋಯ್ತು. ಇದರಲ್ಲಿ ನಾನು ಕ್ಲಿಪ್ ವಿಡಿಯೋ ಆನ್ ಆಗಿದೆ ಅಂತ ತಿಳ್ಕೊಂಡಿದ್ದೆ, ಬಟ್ ಕ್ಲಿಪ್ಪಿಂಗ್ ಮಿಸ್ ಆಗೈತಿ. ಈ ಒಂದು ಆನಿಯನ್ ಜ್ಯೂಸನ್ನು ಯಾವ ರೀತಿ ನಾನು ಹಚ್ಕೊಳಕತ್ತೀನಿ ಅಂತ ನಿಮ್ಗೆ ಡೀಟೇಲಾಗಿ ಕ್ಲಿಯರಾಗಿ ತೋರ್ಸಾಕತ್ತೀನಿ. ಯಾಕಂತಂದರೆ ಆನಿಯನ್ ಜ್ಯೂಸೆಲ್ಲ ಕೆಳಗಡೆ ಬಿದ್ದೋಗ್ತೈತಿ, ಮುಖಕ್ಕೆಲ್ಲ ಸೋರೋಗ್ತೈತಿ. ಹಾಗಾಗಿ ಒಂದು ಕಾಟನ್ ಸಹಾಯದಿಂದ ನೀವು ಡಿಪ್ ಮಾಡಿ ಡಿಪ್ ಮಾಡಿ ರೂಟ್ಸ್ಗೆ ಅಂದರೆ ಕೂದಲಿನ ರೂಟ್ಸ್ಗೆ ನೀವು ಈ ರೀತಿ ಸೈಡ್ ಬೈ ಸೈಡ್ ರೂಟ್ಸ್ಗೆಲ್ಲ ಹಚ್ಕೋಬೇಕು, ಫ್ರಂಟ್ಗೆ, ಬ್ಯಾಕ್ಗೆ ಮತ್ತು.
ಫೋರ್ ಹೆಡ್ ಐತಲ್ಲ, ಸೊ ಫೋರ್ ಹೆಡ್ ಮೇಲ್ಗಡೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಯಾಕಂದರೆ ಬೇಬಿ ಹೇರ್ಸ್ ಅಲ್ಲಿನೇ ಜಾಸ್ತಿ ಗ್ರೋತ್ ಆಗೋದು. ಅದ್ರ ಸಲುವಾಗಿ ಅಲ್ಲಿ ಜಾಸ್ತಿ ನೀವು ನೋಡಿಕೊಂಡು ಲಾ ಕೊನೆಯಲ್ಲಿ ಸ್ವಲ್ಪ ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡು ಆ ರೀತಿ ಬೇಬಿ ಹೇರ್ಸಿಗೆ ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಅಲ್ಲಿ ಒಂದು ಬೋಳು ತಲೆ ಅನ್ನೋದು ಕಾಣೋದಿಲ್ಲ. ಕ್ಲಿಯರಾಗಿ ಹಚ್ಕೊಂಡು ನೀವು ಒಂದು ಮೂವತ್ತು ನಿಮಿಷನಾದರೂ ಬಿಡಬೇಕಾಗ್ತದೆ. ಮೂವತ್ತು ನಿಮಿಷ ಬಿಟ್ಟು ವಾರ್ಮ್ ವಾಟರ್ಲೆ ನೀವು ತೊಳ್ಕೊಬೇಕು, ಉಗುರು ಬೆಚ್ಚನೆ ನೀರಿನಲ್ಲಿ ತೊಳ್ಕೊಬೇಕು. ಯಾಕಂತಂದರೆ ಇದು ಉಳ್ಳಾಗಡ್ಡಿ ಜ್ಯೂಸ್ ಇರ್ತೈತಿ, ಇದರದ್ದು ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಸ್ಮೆಲ್ ಖರಾಬಾಗಿರ್ತದೆ. ಅದ್ರ ಸಲುವಾಗಿ ನಾನು ಹೇಳಾಕತ್ತೀನಿ. ಒಂಚೂರು ಬೇಕಾದರೆ ಒಂದು ಅರ್ಧದಷ್ಟು ಶಾಂಪು, ನಾರ್ಮಲಾಗಿ ಶಾಂಪು ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಬಟ್ ಭಾಳ ಯೂಸ್ ಮಾಡಬೇಡಿ. ಯಾಕಂದರೆ ನಾವು ಯಾವುದೇ ಪ್ಯಾಕ್ ಆಗಲಿ, ಯಾವುದೇ ಒಂದು ಕಲರ್ ಆಗಲಿ ಹಚ್ಕೊಂಡಾಕರೆ, ಯಾವುದೇ ಒಂದು ಮೆಹಂದಿ ಪ್ಯಾಕನ್ನು ಹಚ್ಕೊಂಡಾಕರೆ ನಾವು ಬಿಸಿ ನೀರು ಅಥವಾ ಜಾಸ್ತಿ ಶಾಂಪೂನ ಯೂಸ್ ಮಾಡಬಾರ್ದು. ಯಾಕಂದರೆ ನಾವು ಹಚ್ಕೊಂಡಿರತಕ್ಕಂಥ ಟಿಪ್ಸ್, ಸಾರಿ ರೆಮಿಡಿ ರೆಮಿಡಿ ಆಗಿರ್ಬೋದು, ನೀವು ಟಿಪ್ಸ್ ಯಾವುದಾಗಲಿ ಯೂಸ್ ಮಾಡಿಕೊಂಡ್ರು ಕೂಡ ಅದು ನಿಮಗೆ ಎಫೆಕ್ಟಿವ್ ಅಂತ ಅನ್ಸಂಗಿಲ್ಲ. ಹೀಗಾಗಿ ನಿಮಗೆ ಉಳ್ ಅದರಿಂದ ಉಳ್ ಹಾನಿನೇ ಆಗುತ್ತೆ ಹೊರತು ಅಷ್ಟೊಂದು ಯೂಸ್ಫುಲ್ ಅಂತ ಅನ್ಸಂಗಿಲ್ಲ. ಅದಕ್ಕೋಸ್ಕರ ಏನಾದರೂ ಹೇರ್ಸಿಗೆ ಹಚ್ಕೊಂಡಾಗ ನೀವು ಕಂಪಲ್ಸರಿ ನಾರ್ಮಲ್ ವಾಟರ್ಲೇ ವಾಶ್ ಮಾಡ್ಕೋರಿ. ನಿಮ್ಮ ಒಂದು ಕೂದಲನ್ನು ನಾರ್ಮಲ್ ನೀರಿಂದ ವಾಶ್ ಮಾಡ್ಕೋಬೇಕು ಅಷ್ಟೇ. ನೀಟಾಗಿ ತೊಳೆದು ಆಮೇಲೆ ಗಾಳಿಗೆ ಅದು ತಂತಾನೇ ಒಣಗಕ್ಕೆ ಬಿಡಬೇಕು. ಹೇರ್ ಡ್ರೈಯರ್ನ ಯೂಸ್ ಮಾಡಿದರೆ ಹೇರ್ ಫಾಲ್ ಆಗೋ ಚಾನ್ಸು ಭಾಳ ಇರ್ತದೆ. ನೀವು ಮಾರ್ಕೆಟ್ನಲ್ಲಿ ತೊಗೋತೀರಾ ಆನಿಯನ್ ಜ್ಯೂಸನ್ನು, ಅದು ನ್ಯಾಚುರಲ್ ಆಗಿ ಆ್ಯಕ್ಚುಲಿ ಇರೋದೇ ಇಲ್ಲ. ಯಾಕಂತಂದರೆ ಅದನ್ನು ಎಷ್ಟೇ ಆಗಲಿ ನ್ಯಾಚುರಲ್ ಆಗಿ ಇದ್ದರೂ ಕೂಡ ಅದು ಸ್ಟೋರ್ ಆಗಿ ಬಂದಿರ್ತದಲ್ಲ, ಸೊ ಅದರಲ್ಲಿರೋ ಶಕ್ತಿನೇ ಅದು ಕಳ್ಕೊಂಡಿರುತ್ತೆ. ಹಾಗಾಗಿ ಈ ರೀತಿ ಮನೆಯಲ್ಲೇ ತಯಾರಿಸಿ ನೀವು ಆನಿಯನ್ ಜ್ಯೂಸನ್ನು ಮಂತ್ಲಿ ಟೂ ಟೈಮ್ ಯೂಸ್ ಮಾಡಿ ಆ್ಯಂಡ್ ರಿಸಲ್ಟ್ ರಿಸಲ್ಟ್ ಹೇಗಿತ್ತು ಅಂತ ನೀವೇ ನನಗೆ ಬಂದು ಕಮೆಂಟ್ ಮಾಡಿ ಹೇಳ್ತೀರಾ, ಸೂಪರ್ ಡೂಪರ್ ಆಗಿತ್ತು ಅಂತ. ಹಾಗಿದ್ದರೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ.